ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶಾಪಾನುಗ್ರಹ. ನಾನು ಅಹಂಕಾರಿಯಾದಾಗಲೆಲ್ಲ ನೆಲ ಕಚ್ಚಿದ್ದೇನೆ. ಇದು ನನ್ನ ಅನುಭವ. ಪ್ರಯತ್ನಶೀಲನಾಗು, ಆದರೆ ಅಹಂಭಾವವನ್ನು ಬೆಳೆಸಿಕೊಂಡಾಗ, ಸ್ವಾರ್ಥ ಸಾಧನೆಯ ಪ್ರಯತ್ನ ಮಾಡಿದಾಗ ನೀನು ಊರ್ಜಿತನಾಗುವುದಿಲ್ಲ. ಇದು ನನ್ನ ಶಾಪ ಎಂದು ನನ್ನ ಗುರುಗಳು ಹೇಳಿದರು. ಏನು ಹೇಳ್ತಿರೋದು ಇವರು? ಸೋಜಿಗದಿಂದ ಅವರನ್ನು ನೋಡಿದೆ. ಆಮೇಲೆ ಅವರೇ ಮಾತು ಮುಂದುವರೆಸಿದರು. ನಿನಗಿದು ನಾನು ಮಾಡ್ತಿರೋ ಆಶೀರ್ವಾದ. ನೀನು ನಿಸ್ವಾರ್ಥಿ, ಕರುಣಿ ಹಾಗೂ ನಿರಹಂಕಾರಿ ಆಗುವುದನ್ನು ಬಯಸಿದಾಗಲೆಲ್ಲ ಒಂದು ಮಹತ್ತರ ಶಕ್ತಿ ನಿನ್ನ ಹಿಂದಿರುವುದನ್ನು ಕಾಣುತ್ತೀಯಲ್ಲದೆ ಏನಾದರೂ ಒಳಿತನ್ನು ಸಾಧಿಸುವುದರಲ್ಲಿ ಸಫಲನಾಗುತ್ತೀಯ. ಸ್ವಾರ್ಥಿಯಾದವನು ಯಾವಾಗಲೂ ತನ್ನ ಬಗ್ಗೆ ಆಲೋಚನೆ ಮಾಡುತ್ತಾನೆ ಹಾಗೂ ತನ್ನ ಹೆಚ್ಚುಗಾರಿಕೆಯನ್ನು ಕುರಿತು ಮಾತಾಡುತ್ತಾನೆ. ಸ್ವಾರ್ಥಪರತೆ ಅವನನ್ನು ಅಹಂಕಾರಿಯನ್ನಾಗಿಯೂ ಕ್ಷುದ್ರನನ್ನಾಗಿಯೂ ರೂಪಿಸುತ್ತದೆ. ಅಹಂಕಾರವನ್ನು ಸೀಳಿಹಾಕುವುದು, ಪರಮೋನ್ನತವಾದುದರ ಮುಂದೆ ಶರಣಾಗುವುದು ಆತ್ಮಜ್ಞಾನಕ್ಕೆ ಅತೀ ಹತ್ತಿರದ ಹಾದಿಗಳು. ಸತ್ಸಂಗ, ಸಾಧುಸಂತರ ಸಹವಾಸ ಹಾಗೂ ಆಂತರಿಕ ಚೈತನ್ಯ ಕೇಂದ್ರದ ನಿರಂತರ ಎಚ್ಚರ ಇವು ಮೋಹದ ಉಸುಕಿನಿಂದ ಪಾರಾಗಲು ಸಹಾಯ ಮಾಡುತ್ತವೆ. ನಿಸ್ವಾರ್ಥತೆಯನ್ನು ರೂಢಿಸಿಕೊಳ್ಳುವುದರಿಂದ ಅಹಂಭಾವವನ್ನು ಶುದ್ಧಿಗೊಳಿಸಬಹುದು. ದುರಹಂಕಾರವು ಆತ್ಮಘಾತಕವಾದ ಒಂದು ಅನಿಷ್ಟ. ಆದರೆ ಪರಿಶುದ್ಧ ಅಹಂಭಾವವು ನೈಜ ಆತ್ಮತತ್ವವನ್ನು ಅನಾತ್ಮತತ್ವದಿಂದಲೂ ಕೇವಲ ಅಹಂನಿಂದಲೂ ಬೇರ್ಪಡಿಸಿ ತೋರಿಸಬಲ್ಲ ಒಂದು ಉಪಕರಣ. ಅಹಂಕಾರಿಯಾದ ಯಾರೊಬ್ಬರೂ ಪ್ರಜ್ಞೆಯನ್ನು ರೂಢಿಸಿಕೊಳ್ಳಲಾರರು. ತಮ್ಮ ಅಹಮಿಕೆಯ ಕಾರಣದಿಂದಾಗಿ ತಮ್ಮ ಸುತ್ತಲೂ ಸೀಮಾಬಂಧನವನ್ನು ರೂಪಿಸಿಕೊಳ್ಳುವವರು ನಿಶ್ಚಿತವಾಗಿಯೂ ಸಂಕಷ್ಟಗಳಿಗೆ ಒಳಗಾಗುತ್ತಾರೆ. ಆದರೆ ಬೇರೆಯವರೊಂದಿಗಿನ ಅಖಂಡತ್ವದ ಅರಿವನ್ನು ಸದಾ ಹೊಂದಿರಲು ಪ್ರಯತ್ನಿಸುವವರು ಜೀವನದ ಪ್ರತಿ ಕ್ಷಣವನ್ನು ಆನಂದದಿಂದಲೂ ನಿರ್ಭೀತಿಯಿಂದಲೂ ಅನುಭವಿಸುತ್ತಾ ಇರಬಲ್ಲರು. ಪ್ರೀತಿ, ವಿನಯ, ನಿಸ್ವಾರ್ಥತೆ ಈ ಗುಣಸ್ವಭಾವಗಳವರೇ ಮನುಕುಲಕ್ಕೆ ನಿಜವಾದ ಉಪಕಾರಿಗಳು. ಬೋಲೋ ಸಬ್ ಸಂತ್ ಕಿ ಜೈ.